ನಮಸ್ಕಾರ ವೀಕ್ಷಕರೇ, ನನ್ನ ಎಲ್ಲ ಬಂಧುಗಳಿಗೆ, ಅಂದರೆ ವೀಕ್ಷಕ ಬಂಧುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಇವತ್ತು ನಾನು ಅಶ್ವಿನಿ ನಕ್ಷತ್ರದ ಬಗ್ಗೆ, ಅಂದರೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಬಗ್ಗೆ ತಿಳಿಸ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರು ಇದನ್ನು ನೋಡಿ ಕೊನೆ ತನಕ ನೋಡಿ, ಯಾಕೆಂದರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಅಶ್ವಿನಿ ನಕ್ಷತ್ರದವರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದೆ. ಇದು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಏನಾಗಿತ್ತು ವಿಷಯ ಇತ್ತು ಅಂದರೆ ಹೇಳಿ, ನಾನು ಅವರಿಗೆ ಏನು ಬೇಕು ಅದನ್ನ ಹೇಳಿ ತಿಳಿಸ್ಕೊಡ್ತೀನಿ ನಿಮಗೆ. ಈಗ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ವಿಶ್ಲೇಷಣೆ ಹೇಗೆ ಮಾಡಪ್ಪ ಅಂತಂದರೆ, ನಕ್ಷತ್ರದ ಪರಿಚಯ. ಈ ಅಶ್ವಿನಿ ನಕ್ಷತ್ರವು ಮೇಷರಾಶಿಯಲ್ಲಿ ಮೊದಲನೆಯ ನಕ್ಷತ್ರವಾಗಿದ್ದು, ಇದನ್ನು ಅಶ್ವಿನಿ ಕುಮಾರರು ಆಳುತ್ತಾರೆ. ಇದು ವೇಗ ಮತ್ತು ಚುರುಕುತನ, ಶಕ್ತಿ ಮತ್ತು ಗುಪ್ತವಾದ ಚಿಕಿತ್ಸಾ ಶಕ್ತಿಯನ್ನು ಸೂಚಿಸುತ್ತದೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಸದಾ ಚುರುಕು, ಹಿತಚಿಂತಕರು ಮತ್ತು ಜೀವನದಲ್ಲಿ ಬದಲಾವಣೆಗಳನ್ನು ಸರಳವಾಗಿ ಸ್ವೀಕರಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ವೈಶಿಷ್ಟ್ಯಗಳು ಏನೆಂದರೆ, ದೈಹಿಕ ಲಕ್ಷಣಗಳು ಹೇಗಿರುತ್ತೆ ಅಂದರೆ, ಮಧ್ಯಮ ಉದ್ದದ ದೇಹ, ಕಡುಕಪ್ಪು ಅಥವಾ ಗೋಧಿ ಮೈಬಣ್ಣ ಅಥವಾ ಗೋರಿ ಮೈಬಣ್ಣ, ಕಣ್ಣಿನಲ್ಲಿ ಪ್ರಭಾವಶಾಲಿ ತೇಜಸ್ಸು, ಹಸಿವು ಕಡಿಮೆ, ಆದರೆ ಶರೀರ ತಗಟಾಗಿ ಕಾಣಿಸ್ತಕ್ಕಂಥದ್ದು ಇರುತ್ತೆ. ವ್ಯಕ್ತಿತ್ವ ಮತ್ತು ಗುಣಲಕ್ಷಣಗಳು: ತೀಕ್ಷ್ಣ ಬುದ್ಧಿ ಮತ್ತು ತಕ್ಷಣ ನಿರ್ಧಾರ ಕೈಗೊಳ್ಳುವ ಶಕ್ತಿ ಇವರಿಗೆ ಇದೆ. ಚುರುಕುತನ ಮತ್ತು ಶೀಘ್ರ ಚಲನೆ, ಸ್ವಾಭಿಮಾನ, ಯಾರಿಗೂ ಬೇಡಿಕೆ ಇಲ್ಲದ ಜೀವನ ಸಾಗಿಸುವ ಶಕ್ತಿ ಇವ್ರಿಗಿದೆ. ಇವ್ರಿಗೆ ಯಾರೂ ಬೇಕಿಲ್ಲ, ಇವರೇ ನಾನೇ ಓನಾಗಿ ಮಾಡ್ತೀನಿ ಅಂತಕ್ಕಂಥ ಶಕ್ತಿ ಇವರಲ್ಲಿ ಅತಿಯಾಗಿ ಇದೆ. ಸ್ನೇಹಪರ, ಆದರೆ ಬೇಗ ಕೋಪ.
ಕೋಪ ಅಂದರೆ ಅತಿಯಾದ ಕೋಪ ಬರ್ತಕ್ಕಂಥದ್ದು ಇವರದು. ಪರೋಪಕಾರಿ ಮನೋಭಾವ, ಆದರೆ ಅಪರಿಚಿತರ ಮೇಲೆ ಬಹಳಷ್ಟು ಅವಲಂಬನೆ ಇಡುವುದು ಇವರು ತುಂಬ ಕಡಿಮೆ. ಯಾರ ಪರಿಚಯ ಇತ್ತು ಅಂತಂದರೆ ಅವ್ರ ಜೊತೆ ಚೆನ್ನಾಗಿ ಮಿಂಗಲಾಗ್ತಾರೆ, ಜೀವಕ್ಕೆ ಜೀವ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಪರೋಪಕಾರಿ ಮನೋಭಾವ ಇದೆ, ಆದರೆ ಗೊತ್ತಿಲ್ಲದೆ ಇರೋರ ಜೊತೆ ಸೇರೋದು ಕಷ್ಟ. ಈ ಆಧ್ಯಾತ್ಮಿಕ ಮತ್ತು ಮಾನಸಿಕ ಲಕ್ಷಣಗಳು ಇವ್ರದ್ದು ಏನಪ್ಪ ಅಂದರೆ, ಅತ್ಯಂತ ಧಾರ್ಮಿಕ ಮತ್ತು ವೈದಿಕ ಪರಂಪರೆಯ ಅನುಯಾಯಿಗಳು, ಜೊತೆಗೆ ಗುರುಭಕ್ತಿ ಇರುವವರು, ಆಯುರ್ವೇದ ಮತ್ತು ಧ್ಯಾನದಲ್ಲಿ ನಿಸ್ಸೀಮ ಆಸಕ್ತಿಯವರಿಗೆ. ಭಗವದ್ಭಕ್ತಿ ಪ್ರಬಲವಾಗಿದೆ. ವಿಶೇಷವಾಗಿ ವಿಷ್ಣು ಮತ್ತು ಹನುಮಂತ ದೇವರ ಆರಾಧನೆ ಹೆಚ್ಚು. ಗುಪ್ತಶಕ್ತಿಗಳು ಮತ್ತು ಆಧ್ಯಾತ್ಮಿಕ ವಿದ್ಯೆಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಇವರಿಗೆ ಇರೋ ಸಾಧ್ಯತೆ ಜಾಸ್ತಿ. ವೃತ್ತಿ ಮತ್ತು ಉದ್ಯೋಗ, ವೈದ್ಯಕೀಯ ಕ್ಷೇತ್ರ, ವಿಶೇಷವಾಗಿ ಆಯುರ್ವೇದ ಮತ್ತು ನೈಸರ್ಗಿಕ ಚಿಕಿತ್ಸೆ. ಕ್ರೀಡೆ, ಯಾಕೆಂದರೆ ಈ ನಕ್ಷತ್ರ ಚುರುಕುತನಕ್ಕೆ ಪ್ರಸಿದ್ಧ ಜಾಸ್ತಿ, ಅಂತ ಕ್ರೀಡೆಯಲ್ಲೂ ಕೂಡ ಇವರು ಮುಂದುವರಿತಾರೆ. ರಾಜಕೀಯದಲ್ಲಿ ಯಾಕಪ್ಪ ಅಂದರೆ ಇವರಿಗೆ ಸ್ಪಷ್ಟತೆ ಮತ್ತು ನಿರ್ಧಾರ ಶಕ್ತಿ ರಾಜಕೀಯದಲ್ಲಿ ಯಶಸ್ಸು ತಂದುಕೊಡುತ್ತೆ. ಯಾಂತ್ರಿಕತೆ, ಪೈಲಟ್ಟು ಮತ್ತು ಸಂಶೋಧನಾ ಕ್ಷೇತ್ರಗಳು ಇವರಿಗೆ ತುಂಬ ಅನುಕೂಲ. ಧಾರ್ಮಿಕ ಸೇವೆ ಸ್ವಭಾವ, ಭಿಕ್ಷು, ಗುರುಗಳು, ಮಂತ್ರಶಾಸ್ತ್ರ ತಜ್ಞರು ಆಗುವ ಶಕ್ತಿ ಇವರಿಗಿದೆ. ವಿವಾಹ ಮತ್ತು ಕುಟುಂಬ ಜೀವನ, ವೈವಾಹಿಕ ಜೀವನದಲ್ಲಿ ಮೊದಲಿನ ಹಂತದಲ್ಲಿ ಸ್ವಲ್ಪ ಗೊಂದಲ ಉಂಟಾಗಬಹುದು. ಮದುವೆ ಬಳಿಕ ಉತ್ತಮ ಹೊಂದಾವಣಿಕೆ ಕಂಡುಬರುತ್ತದೆ. ಸಂಗಾತಿಯ ಆಯ್ಕೆ ಸರಿಯಾಗಿ ಮಾಡಿದರೆ ಸುಖಕರವಾದ ಕುಟುಂಬ ಜೀವನ. ಮಕ್ಕಳ ಮೇಲೆ ಪ್ರಬಲ ಪ್ರೀತಿ ಇರುತ್ತೆ, ಆದರೆ ಸ್ವಾತಂತ್ರ್ಯ ನೀಡಲು ಬಯಸುತ್ತಾರೆ. ಈ ಆರೋಗ್ಯ ಮತ್ತು ಜೀವನ ಶೈಲಿಯವ್ರದ್ದು ಹೇಗಪ್ಪ ಅಂದರೆ, ಹೊಟ್ಟೆ ಸಂಬಂಧಿತ ಕಾಯಿಲೆಗಳು, ಆಮ್ಲತೆಯ ಸಮಸ್ಯೆಗಳು ಸಾಧ್ಯ ಜಾಸ್ತಿ. ಈ ಸಿಡುಕು, ಆಕಸ್ಮಿಕ ಗಾಯಗಳು ಇವು ಹೆಚ್ಚು ಆಗುವ ಸಾಧ್ಯತೆ ಇವರಿಗೆ ಜಾಸ್ತಿ.
ತಲೆನೋವು ಮತ್ತು ಜೀರ್ಣಕ್ರಿಯೆ ತೊಂದರೆಗಳ ಬಗ್ಗೆ ಗಮನ ಇವರಿಗೆ ಇರಬೇಕು. ನಿಯಮಿತ ಯೋಗ, ಪ್ರಾಣಾಯಾಮ ಮತ್ತು ಆಯುರ್ವೇದ ಚಿಕಿತ್ಸೆ ಇಂದ ಇವರಿಗೆ ಫಲಕಾರಿಯಾಗುತ್ತೆ. ಈ ಆರ್ಥಿಕ ಪರಿಸ್ಥಿತಿ, ಯುವಾವಸ್ಥೆಯಲ್ಲಿ ಆರ್ಥಿಕ ಲಾಭ ಪ್ರಚಂಡವಾಗಿ ಕಾಣಿಸುವ ಸಾಧ್ಯತೆ. ಹಣ ಉಳಿತಾಯ ಕಡಿಮೆ, ಆದರೆ ದುಡ್ಡು ಗಳಿಸುವ ಕೌಶಲ್ಯ ತುಂಬ ಹೆಚ್ಚಾಗಿದೆ. ದೀರ್ಘಾವಧಿಯಲ್ಲಿ ಆರ್ಥಿಕ ಸ್ಥಿರತೆ ಸಾಧಿಸುವ ಶಕ್ತಿ ಇವರಿಗಿದೆ. ವ್ಯವಹಾರ ಅಥವಾ ನೌಕರಿ ಎರಡರಲ್ಲಿಯೂ ಯಶಸ್ಸು ಸಾಧಿಸುವ ಸಾಧ್ಯತೆ ಜಾಸ್ತಿ. ಅಶ್ವಿನಿ ನಕ್ಷತ್ರದ ಫಲಿತಾಂಶ ರಾಶಿಗೆ ಅನ್ವಯವಾಗಿರ್ತಕ್ಕಂಥದ್ದು. ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಇಲ್ಲಿ ಉತ್ಸಾಹ, ಹುಮ್ಮಸ್ಸು, ನಿರ್ಧಾರ ಮಾಡೋ ಶಕ್ತಿ ಇವರಿಗೆ ಜಾಸ್ತಿ ಇರುತ್ತೆ. ಅಶ್ವಿನಿ ನಕ್ಷತ್ರದಿಂದ ಅಶ್ವಿನಿ ನಕ್ಷತ್ರ ಈ ವೃಷಭ ಲಗ್ನದವರಿಗೆ ಧೈರ್ಯ, ವ್ಯವಹಾರದಲ್ಲಿ ಯಶಸ್ಸು. ಅದೇ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿ ಮಿಥುನ ರಾಶಿಯಲ್ಲಿ ಮಿಥುನ ಲಗ್ನದಲ್ಲಿ ಹುಟ್ಟಿದವರಿಗೆ ಬುದ್ಧಿವಂತಿಕೆ, ಅನೇಕ ಉದ್ಯೋಗಗಳಲ್ಲಿ ಆಸಕ್ತಿ. ಅಶ್ವಿನಿ ನಕ್ಷತ್ರ ಈ ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದವರಿಗೆ ಆರ್ಥಿಕ ಸ್ಥಿರತೆ, ಕುಟುಂಬ ಬಂಧನ ಹೆಚ್ಚು. ಅದೇ ಸಿಂಹಲಗ್ನದ ಅಲ್ಲಿ ಹುಟ್ಟಿದವರಿಗೆ ರಾಜಕೀಯ ಮತ್ತು ನಾಯಕತ್ವಕ್ಕೆ ಹೊಂದಿಕೆಯಾಗುವ ಗುಣ ಜಾಸ್ತಿ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿ ಕನ್ಯಾ ಲಗ್ನ ಆಗಿರ್ತಕ್ಕಂಥವ್ರಿಗೆ ವೈದ್ಯಕೀಯ ಮತ್ತು ಗೋಪ್ಯ ಜ್ಞಾನದಲ್ಲಿ ವಿಶೇಷದ ಪರಿಣಿತಿ ಇರುತ್ತೆ. ಅದೇ ತುಲಾ ಲಗ್ನ ಆಗಿದ್ದರೆ ಕಲಾಕ್ಷೇತ್ರದಲ್ಲಿ ಯಶಸ್ಸು, ವ್ಯಾಪಾರದಲ್ಲಿ ಲಾಭ. ಹಾಗೇನೆ ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿದವರಿಗೆ ಸಿದ್ಧಾಂತವಾದಿಗಳು, ತತ್ವಚಿಂತನೆ ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲಿ ತುಂಬ ಆಸಕ್ತಿ ಇರುತ್ತೆ. ಅಶ್ವಿನಿ ನಕ್ಷತ್ರ ಧನುರ್ಲಗ್ನದಲ್ಲಿ ಹುಟ್ಟಿದವರಿಗೆ ಧಾರ್ಮಿಕ ಪ್ರವೃತ್ತಿ, ಗುರುಗಳು ಅಥವಾ ಉಪನ್ಯಾಸಕರಾಗುವ ಯಶಸ್ಸು ತುಂಬ ಜಾಸ್ತಿ. ಅಶ್ವಿನಿ ನಕ್ಷತ್ರ ಮಕರ ಲಗ್ನದವರಿಗೆ ಶ್ರಮಜೀವಿಗಳು, ಉದ್ಯೋಗದಲ್ಲಿ ದೀರ್ಘಕಾಲ ಸ್ಥಿರತೆ. ಅದೇ ಮೇಷರಾಶಿ ಹಾಗೂ ಕುಂಭರಾಶಿ ಕುಂಭ ಲಗ್ನದಲ್ಲಿ ಹುಟ್ಟಿದವರಿಗೆ ಹೊಸ ಸಂಶೋಧನೆ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಆಸಕ್ತಿ.
ಮೇಷರಾಶಿಯಲ್ಲಿ ಹುಟ್ಟಿ ಮೀನ ಲಗ್ನವಾಗಿತ್ತಂದರೆ ಸಾಂಸ್ಕೃತಿಕ ಸೇವೆ, ಕಲೆ, ಸಾಹಿತ್ಯದಲ್ಲಿ ವಿಶೇಷ ಗುರುತು ಇರುತ್ತೆ. ಪರಿಹಾರಗಳೇನಪ್ಪ ಅಂದರೆ, ಹನುಮಾನ್ ಚಾಲೀಸ ಪಠಣದಿಂದ ಉತ್ತಮ ಫಲಿತಾಂಶ ಸಿಗುತ್ತೆ. ಶನಿವಾರ ಮತ್ತು ಮಂಗಳವಾರ ಹನುಮಾನ್ ದೇವರಿಗೆ ಪೂಜೆ ಮಾಡಿದರೆ ಉತ್ತಮ ಯಶಸ್ಸು ಸಿಗುತ್ತೆ. ನಿತ್ಯ ಪ್ರಾರ್ಥನೆ, ಗುರುಭಕ್ತಿ ಯಶಸ್ಸು ತರಲು ಸಹಾಯ ಮಾಡುತ್ತೆ. ಹಸಿರು ಮತ್ತು ಕೆಂಪು ಬಣ್ಣದ ವಸ್ತುಗಳು ಧರಿಸುವುದು ತುಂಬ ಶ್ರೇಯಸ್ಕರ. ಇವರು ಈ ದತ್ತಾತ್ರೇಯ ದೇವರ ಪೂಜೆ, ಗುರುದೇವರ ಆಶೀರ್ವಾದ ಪಡೆಯುವುದು ತುಂಬ ಮುಖ್ಯ. ಅಶ್ವಿನಿ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ದಾರೆ, ಇವ್ರ ಜೀವನ ಹೇಗಪ್ಪ ಅಂತಂದರೆ, ಭಗವಾನ್ ರಾಮಕೃಷ್ಣ ಅವರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು. ಬಾಲ್ಯದಿಂದಲೇ ಚುರುಕು ಸ್ವಭಾವ, ಎಲ್ಲದರಲ್ಲೂ ವೇಗವಾಗಿ ನಿರ್ಧಾರ ತೆಗೆದುಕೊಳ್ಳುವ ವ್ಯಕ್ತಿತ್ವವನ್ನು ಹೊಂದಿದ್ದರು. ವೈದ್ಯಕೀಯ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ್ದ ಅವರು ಆಯುರ್ವೇದ ಮತ್ತು ನೈಸರ್ಗಿಕ ಚಿಕಿತ್ಸೆಯ ಕಡೆಗೆ ತಿರುಗಿದರು. ತಮ್ಮ ಶಕ್ತಿಯು ಬೇಗನೆ ಹೆಚ್ಚಿದರೂ ಅವರ ಧೈರ್ಯದಿಂದ ಪ್ರತಿಯೊಂದು ಸವಾಲನ್ನು ಸ್ವೀಕರಿಸುತ್ತಾ ಹೋದರು. ಅವರ ಜೀವನದಲ್ಲಿ ವೈಯಕ್ತಿಕ ಸಹನೆ, ಗುರುಭಕ್ತಿ ಮತ್ತು ಧರ್ಮದ ಮೇಲೆ ಪ್ರಬಲ ನಂಬಿಕೆ ಇತ್ತು. ಹನುಮಾನ್ ಉಪಾಸಕರಾಗಿದ್ದ ಅವರು ಶನಿವಾರದ ದಿನ ಹನುಮಾನ್ ದೇವರ ಸೇವೆ ಮಾಡುವುದರಲ್ಲಿ ತಮ್ಮ ಜೀವನದಲ್ಲಿ ಹಲವಾರು ಏರುಪೇರುಗಳನ್ನು ಸುಲಭವಾಗಿ ಎದುರಿಸಿದರು. ವೃತ್ತಿಯಲ್ಲಿ ಯಶಸ್ಸು ಗಳಿಸಿದ ಅವರು ಕೌಟುಂಬಿಕ ಜೀವನದಲ್ಲಿ ಕೂಡ ಶಾಂತಿಯುತವಾಗಿದ್ದರು. ಇಲ್ಲಿ ನಿಷ್ಕರ್ಷೆ ಕೊನೆಗೆ ಏನಪ್ಪ ಅಂದರೆ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಧೈರ್ಯಶಾಲಿಗಳು, ಪರೋಪಕಾರಿ ಮತ್ತು ಶೀಘ್ರ ನಿರ್ಧಾರ ಕೈಗೊಳ್ಳುವ ಗುಣವನ್ನು ಹೊಂದಿರ್ತಾರೆ. ಧಾರ್ಮಿಕ, ಆಯುರ್ವೇದ, ವೈದ್ಯಕೀಯ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿನ ಯಶಸ್ಸನ್ನು ಸಾಧಿಸಲು ಸಾಧ್ಯ. ಹನುಮಾನ್ ಉಪಾಸನೆ, ಗುರುಪೌರ್ಣಿಮಾ ದಿನ ವಿಶೇಷ ಪೂಜೆ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳೊಂದಿಗೆ ಒಗ್ಗೂಡಿದರೆ ಇವರ ಜೀವನದಲ್ಲಿ ಶ್ರೇಯಸ್ಕರ ಉಂಟಾಗುತ್ತೆ. ತಿಂಗಳಿಗೆ ಅಥವಾ 6 ತಿಂಗಳಿಗೆ ಒಂದ್ಸಲಿ ಇವರು ಹನುಮಾನ್ ಯಜ್ಞಯಾಗಾದಿಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು, ಶ್ರೇಯಸ್ಕರ. ಒಳ್ಳೆಯ ಶಾಸ್ತ್ರಗಳನ್ನು ಕರೆಸಿ ಪೂಜೆ ಮಾಡಲಿಕ್ಕೆ ಹೇಳಿ, ದತ್ತಾತ್ರೇಯ ಪಾರಾಯಣ ಮಾಡಲಿಕ್ಕೆ ಹೇಳಿ. ಈ 2025ರಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಗ್ರಹಚಾರದ ಪ್ರಭಾವ ಏನಪ್ಪ ಅಂದರೆ, 2025ನೇ ವರ್ಷದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ವಿವಿಧ ಗ್ರಹಗಳ ಗ್ರಹಚಾರ ಪರಿಣಾಮವನ್ನು ಅನುಭವಿಸಲಿದ್ದಾರೆ. ಈ ವರ್ಷದಲ್ಲಿ ಶನಿ, ಗುರು, ರಾಹು ಮತ್ತು ಕೇತು ಗ್ರಹಗಳು ತಮ್ಮ ರಾಶಿ ಸಂಚಾರವನ್ನು ಬದಲಾಯಿಸುತ್ತವೆ. ಇದು ಅಶ್ವಿನಿ ನಕ್ಷತ್ರದವರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರುತ್ತೆ. ಗ್ರಹಚಾರ ಬದಲಾವಣೆಗಳು ಯಾವ್ಯಾವುದಪ್ಪ ಅಂದರೆ, ಶನಿಗ್ರಹ 2025ರ ಮಾರ್ಚು 29ರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಗುರುಗ್ರಹ 2025ರ ಮೇ 14ರಂದು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾರೆ. ರಾಹು ಮತ್ತು ಕೇತು ಗ್ರಹಗಳು 2025ರ ಮೇ 18ರಂದು ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಮತ್ತು ಕೇತು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾರೆ. ವೈಯಕ್ತಿಕ ಜೀವನ ಮತ್ತು ಸಂಬಂಧಗಳು. 2025ರಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ ಅವಿವಾಹಿತ ವ್ಯಕ್ತಿಗಳಿಗೆ ವಿವಾಹ ಯೋಗವು ಹೆಚ್ಚಾಗಿದೆ. ಗ್ರಹಗಳ ಅನುಕೂಲಕರ ಸಂಚಾರವು ಮದುವೆಯ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ ಮತ್ತು ಈ ವರ್ಷವು ಜೀವನದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಬಹುದು. ವೃತ್ತಿ ಮತ್ತು ಆರ್ಥಿಕ ಸ್ಥಿತಿ. ಗ್ರಹಚಾರ ಬದಲಾವಣೆಗಳ ಪರಿಣಾಮವಾಗಿ 2025ರಲ್ಲಿ ವೃತ್ತಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಶನಿ ಮತ್ತು ಗುರುಗ್ರಹಗಳ ಸಂಚಾರವು ವೃತ್ತಿಯಲ್ಲಿ ಹೊಸ ಅವಕಾಶಗಳನ್ನು ತರಬಹುದು. ಆದರೆ ರಾಹು ಮತ್ತು ಕೇತುಗಳ ಬದಲಾವಣೆಗಳು ಆರ್ಥಿಕ ವ್ಯವಹಾರಗಳಲ್ಲಿ ಎಚ್ಚರಿಕೆಯನ್ನು ತೋರಬೇಕೆಂದು ಸೂಚಿಸುತ್ತೆ. ಆರೋಗ್ಯ. 2025ರಲ್ಲಿ ಆರೋಗ್ಯದ ವಿಷಯದಲ್ಲಿ ವಿಶೇಷ ಗಮನ ನೀಡುವುದು ಮುಖ್ಯ. ಗ್ರಹಚಾರ ಬದಲಾವಣೆಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ನಿಯಮಿತ ವ್ಯಾಯಾಮ, ಸಮತೋಲಿತ ಆಹಾರ ಮತ್ತು ಧ್ಯಾನವನ್ನು ಜೀವನ ಶೈಲಿಯಲ್ಲಿ ಸೇರಿಸ್ಕೊಳ್ಳೋದು ತುಂಬ ಶ್ರೇಯಸ್ಕರ ಅಂತ ಹೇಳ್ಬೋದು. ಪರಿಹಾರಗಳು: ಶನಿವಾರದಂದು ಶನಿದೇವರಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸಬೇಕು. ಈ ಸಾಸಿವೆ ಎಣ್ಣೆ ಕೊಡೋದ್ರಿಂದ ಈ ದೋಷ ನಿವಾರಣೆ ಆಗುತ್ತೆ. ಗುರುವಾರದಂದು ವೃದ್ಧ ಬ್ರಾಹ್ಮಣರಿಗೆ ಮೊಸರನ್ನವನ್ನು ದಾನ ಮಾಡಿ, ಇಲ್ಲ ಅಂತಂದರೆ ಅಕ್ಕಿ ಮೊಸರನ್ನು ಕೊಟ್ಟು ನಮಸ್ಕಾರ ಮಾಡಿ. ನಿತ್ಯ ಹನುಮಾನ್ ಚಾಲೀಸ ಪಠಣ ಮಾಡಿ. ಈ ಪರಿಹಾರಗಳು ಗ್ರಹಚಾರ ಬದಲಾವಣೆಗಳಿಂದ ಉಂಟಾಗುವ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಆಗುತ್ತೆ.
ಒಟ್ಟಾರೆ 2025ನೇ ವರ್ಷವು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ವೈವಾಹಿಕ ಜೀವನದಲ್ಲಿ ಶುಭ ಸುದ್ದಿಗಳನ್ನು ತರಬಹುದು. ವೃತ್ತಿ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಎಚ್ಚರಿಕೆಯಿಂದ ನಡೆದುಕೊಂಡರೆ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು ಮತ್ತು ಆರೋಗ್ಯದ ಬಗ್ಗೆ ಗಮನ ಹರಿಸುವುದು ಮುಖ್ಯ ಅಂತ ಹೇಳ್ಬಿಟ್ಟು ಈ ಅಶ್ವಿನಿ ನಕ್ಷತ್ರದ ಆಖ್ಯಾನ ಮುಗಿಸ್ತೀನಿ. ನಮಸ್ಕಾರ.